ಒಂದು ಇಚ್ಛಾಶಕ್ತಿ ಕೊರತೆ ರಾಜ್ಯದ ಬಗ್ಗೆ ದೇಶದ ಬಗ್ಗೆ ದೇಶದ ರಾಜ್ಯದ ಸಮಸ್ಯೆಗಳ ಬಗ್ಗೆ ಅರಿವೇ ಇಲ್ಲದೆ ಇರ್ತಕ್ಕಂಥ ಮಂಡುತನದ ವ್ಯವಸ್ಥೆಯಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರ ಇದೆ ಈ ಸರ್ಕಾರಕ್ಕೆ ಏನು ಹೇಳಿದ್ರು ಕೂಡ ತಲೆನೂ ಇಲ್ಲ ಬುಡಾನೂ ಇಲ್ಲ ಗಾಂಭೀರ್ಯತೆ ಅನ್ನೋದು ಮೊದಲೇ ಗೊತ್ತಿಲ್ಲ ಇಂಥ ಜನರು ಕಟ್ಕೊಂಡು ಏನೂ ಮಾಡೋಕ್ಕಾಗೋದಿಲ್ಲ ದುರಂತ ನನ್ನ ಐವತ್ತು ನಲ್ವತ್ತೆಂಟು ವರ್ಷದ ಅನುಭವದಲ್ಲಿ ಇಂಥ ಕೆಟ್ಟ ವ್ಯವಸ್ಥೆಯನ್ನು ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಬರ್ತದೆ ಅಂತ ನಾನು ನಿರೀಕ್ಷೆ ಮಾಡಿರಲಿಲ್ಲ ನನಗೆ ಎಸಿಗೆ ಕೆಲಸ ಅದಕ್ಕೆ ಬಿಹಾರ ಜನ ರಾಷ್ಟ್ರದ ಪ್ರಧಾನಮಂತ್ರಿಗಳ ಅಭ್ಯುದಯ ಏನಿದೆ ರಾಷ್ಟ್ರದ ಪ್ರಧಾನಮಂತ್ರಿಗಳ ದೇಶದ ಅಭ್ಯುದಯದಲ್ಲಿ ಕರ್ನಾಟಕವು ಸೇರಬೇಕು ಅನ್ನೋ ಧೋರಣೆ ಏನಿದೆ ಅವರ ಚಿಂತನೆ ಏನಿದೆ ಅದಕ್ಕೆ ಮುಂದಿನ ದಿನಗಳಲ್ಲಿ ಫಲ ಕೊಡ್ತದೆ ಇವ್ರ ಬಗ್ಗೆ ಮಾತಾಡೋದ್ರೊಳಗೆ ಅಪ್ರಸ್ತುತ ಆ ಮಾತಾಡೋದ್ರಿಂದ ಪ್ರಯೋಜನವೂ ಇಲ್ಲ ಈ ಅಪ್ರಸ್ತುತವಾದ ವ್ಯವಸ್ಥೆಯನ್ನು ಪದೇ ಪದೇ ಹೇಳೋದ್ರಿಂದ ಖಜಾನೆ ಖಾಲಿಯಾಗಿದೆ ಆಗಿದೆ ಅವರ ಹತ್ರ ಏನೇನೂ ಇಲ್ಲ ಎಲ್ಲೆಲ್ಲಿ ಏನೇನು ಬತ್ತದೋ ಯಾವ್ಯಾವ್ದಕ್ಕೆ ಸಿಗ್ತದೋ ಎಲ್ಲವೂ ಕೂಡ ಹೋಗ್ತಾ ಇದೆ ಭ್ರಷ್ಟಾಚಾರ ನಮ್ಮಲ್ಲಿ ನಲ್ವತ್ತು ಪರ್ಸೆಂಟ್ ಅಂದರು ನೂರು ಪರ್ಸೆಂಟ್ಗೂ ಮೇಲೆ ಹೋಗಿದೆ ಅನ್ನೋದನ್ನು ಜನ ಮಾತಾಡ್ತಾವ್ರೆ ನನಗನ್ಸದೆ ಭಾರತ ಸರ್ಕಾರದಲ್ಲಿ ಭಗವಂತನೇ ಬೇರೆ ಈ ಕಾಕರ ಇದೆ ಬೇರೆ ಹಾಗಾಗಿ ಇವ್ರ ಬಗ್ಗೆ ಜಾಸ್ತಿ ಮಾತಾಡೋದ್ರಿಗೆ ಅರ್ಥ ಇಲ್ಲ ಕಾಯೋಣ ಅವ್ರಿಗೆ ಅಭಿವೃದ್ಧಿ ಗೊತ್ತಿಲ್ಲ ರಾಜ್ಯದ ಹಿತ ಗೊತ್ತಿಲ್ಲ ರಾಜ್ಯದಲ್ಲಿರೋ ಸಮಸ್ಯೆ ಗೊತ್ತಿಲ್ಲ ರಾಜ್ಯವನ್ನ ಯಾವ ರೀತಿ ತೊಗೊಂಡು ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ ಇಂಥ ನಿರ್ಲಿಪ್ತ ಅವ್ಯವಸ್ಥೆಯ ಸರ್ಕಾರ ನಾನು ನೋಡಿಲ್ಲ ನಾಚಿಕೆ ಆಗಬೇಕು ಇದೊಂದು ರಾಷ್ಟ್ರೀಯ ಪಕ್ಷ ಅಂತಾರೆ ಹೋಗಿ ಕಾಂಗ್ರೆಸ್ನವ್ರು ಹೋಗಿ ಅಲ್ಲಿ ಕೂತ್ಕೊಂಡು ದೆಹಲಿಯಲ್ಲಿ ಕೂತ್ಕೊಂಡು ಇಲ್ಲದ್ದೆಲ್ಲ ಹೇಳಿ ಓಟ್ ಬ್ಯಾಂಕ್ ಚೋರು ಓಟ್ ಹೋಯ್ದೇನು ಓಟ್ ಚೋರು ಓಟ್ ಚೋರು ಅಂದೇ ಆತನಿಗೆ ಅರ್ಹತೆ ಇಲ್ಲದೆ ಇರತಕ್ಕಂಥ ವ್ಯವಸ್ಥೆ ಆಗಿದೆ ರಾಷ್ಟ್ರದ ಒಬ್ಬ ನಾಯಕ ರಾಹುಲ್ ಗಾಂಧಿಯವರು ಯಾವ ವಿಷಯನ ತೊಗೊಂಡು ಹೋರಾಟ ಮಾಡಬೇಕು ಅದು ಬಿಟ್ಟು ಚುನಾವಣೆ ಕಮಿಷನ್ ಇಟ್ಕೊಂಡು ಎಲ್ಲ ಒಂದು ಕಡೆ ನಿಮ್ಮ ಧೋರಣೆ ಇದೆಯಲ್ಲ ಇದು ಎಷ್ಟು ಮುಳ್ಳಾಗಿದೆ ಜೀವನದಲ್ಲಿ ಎಲ್ಲರೂ ಒಂದು ಕಡೆ ನಿಮ್ಮ ನಾಯಕತ್ವದಲ್ಲಿ ಗೆದ್ದಿದ್ದೀರಾ ಕರ್ನಾಟಕದಲ್ಲಿ ಅವತ್ತೆಲ್ಲ ಒಂದು ಕಡೆ ನಮ್ಮಲ್ಲಿ ತೊಂದರೆ ಆಗಿದ್ದೇನೆ ಇವತ್ತು ಇದ್ದೀರಿ ನನಗನ್ಸ್ತದೆ ನಿಮ್ಮ ಅವನತಿ ಶುರು ಆಯಿತು ಹೈಕಮಾಂಡ್ ಕೂಡ ಅಲ್ಲಪ್ಪ ಏನು ಮಾಡ್ತಾರೆ ಕಕ್ಕ ಕಪ್ಪ ಕಾಣಿಕೆಯನ್ನು ದಿನ ತಗೋತಾ ಇರ್ತಾರೆ ಎಲ್ಲಿಂದ ಮಾಡೋಕ್ಕಾಗ್ತದೆ ಅವ್ರಿಗೆ ಅವ್ರು ಎಲ್ಲಿದೆ ಅವ್ರಿಗೆ ಗಾಂಭೀರ್ಯತೆ ಎಲ್ಲಿದೆ ಆಗಿರೋದ್ರಿಂದ ಈ ಸರ್ಕಾರ ಈ ಸರ್ಕಾರದ ಏನಾದರೂ ಬರ್ತದೆ ನಿರೀಕ್ಷೆ ಮಾಡ್ಬೋದು ಅಭಿವೃದ್ಧಿ ಆಗ್ಬೋದು ಅಂತ ಕಂಡ್ರೆ ಅದು ಕನಸಾಗ್ತದೆ ದೇಶಕ್ಕೆ ಭವಿಷ್ಯವನ್ನು ಕೊಟ್ಟಿರ್ತಕ್ಕಂಥ ನರೇಂದ್ರ ಮೋದಿಯವರು ಈ ದೇಶವನ್ನು ಎಲ್ಲ ಒಂದು ಕಡೆ ಅಭಿವೃದ್ಧಿ ಅಂತ ಕೊಂಡೊಯ್ತಕ್ಕಂಥ ಈ ಒಂದು ಕೆಲಸಗಳೇನಿದೆ ಇದ್ರ ಬಗ್ಗೆ ಚಿಂತನೆ ಮಾಡಿ ರಾಜ್ಯಕ್ಕೆ ಏನೇನು ಬೇಕೋ ಮಾಡ್ರಿ ಅಂದರೆ ಇವರಿಗೆ ಅದು ಗೊತ್ತೇ ಇಲ್ಲ ಇವರು ಅಧಿಕಾರದ ಕುರ್ಚಿಗೋಸ್ಕರ ಕಿತ್ತಾಡ್ತಾ ಇದ್ದಾರೆ ಬಿಹಾರದ ಎಲೆಕ್ಷನ್ ರಿಫ್ಲೆಕ್ಟ್ ಸರ್ ಕರ್ನಾಟಕದಲ್ಲಿ ಅದು ಒಂದೇ ಅಲ್ಲ ನಾಟ್ ಓನ್ಲಿ ಕರ್ನಾಟಕ ಆರು ರಾಜ್ಯಗಳು ಏನು ಇವಾಗ ನಡೀತವೆ ಅದು ಅದೇ ಆಯ್ತದೆ ದೇಶಕ್ಕೆ ನರೇಂದ್ರ ಮೋದಿಯವರು ನರೇಂದ್ರ ಮೋದಿಯವರ ದೂರದೃಷ್ಟಿಯ ಚಿಂತನೆ ನೂರ ನಲವತ್ತು ಕೋಟಿ ಭಾರತೀಯರನ್ನು ಯಾವ ರೀತಿ ನಾನು ಮುಂದಿನ ಪೀಳಿಗೆಗೆ ಒಂದು ದೊಡ್ಡ ಸಂದೇಶ ಕೊಟ್ಟು ಸಂಪದ್ಭರಿತ ರಾಜ್ಯ ರಾಷ್ಟ್ರ ಮಾಡ್ಬೋದು ಅನ್ನೋದನ್ನು ಮೋದಿಯವರು ಈಗಾಗಲೇ ಮಾಡಿದ್ದಾರೆ ವಿಕಸಿತ ಭಾರತ್ ಟ್ವೆಂಟಿ ಫಾರ್ಟಿ ಸೆವೆನ್ ಒಳಗಡೆ ಇವೆಲ್ಲವೂ ಕೂಡ ಆಗ್ತದೆ ತುಮಕೂರಿಗೆ ಮೆಟ್ರೋದು ಡಿ ಪಿ ಆರ್ಗೆ ಒಂದು ಮೆಟ್ರೋನು ಬರ್ತಾ ಇದೆ ನಾಲ್ಕು ಫೋರ್ ಲೈನು ಕೂಡ ಈಗಾಗಲೇ ಡಿ ಪಿ ಆರ್ ಆಗಿದೆ ಅದು ಕೆಲಸಕ್ಕೂ ಕೂಡ ಇದಾಗ್ತಾ ಇದೆ ತುಮಕೂರು ಇಲ್ಲ ಕೋಲಾರ ಅಲ್ಲ ರಾಮನಗರ ಇಲ್ಲ ಬೆಂಗಳೂರಿನ ಸುತ್ತ ಗಡಿ ಭಾಗದಲ್ಲಿರ್ತಕ್ಕಂಥ ಜಿಲ್ಲಾ ಕೇಂದ್ರಗಳೇನಿದೆ ಎಲ್ಲ ಜಿಲ್ಲಾ ಕೇಂದ್ರಗಳಿಗೂ ಕೂಡ ರೈಲ್ವೆ ಇಲಾಖೆ ತನ್ನದಾದಂಥ ಕೊಡುಗೆಯನ್ನು ಕೊಡ್ತಕ್ಕಂಥ ಅದಕ್ಕೆ ರಾಷ್ಟ್ರದ ಪ್ರಧಾನಮಂತ್ರಿಗಳ ರಾಷ್ಟ್ರದ ನಮ್ಮ ಮಂತ್ರಿಗಳಾದ ಸನ್ಮಾನ್ಯ ಅಶ್ವಿನಿ ವೋಸ್ಟ್ ಅವರ ತೀರ್ಮಾನ ಆಗಿದೆ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ